ಗ್ಯಾರಂಟಿ ಎಕ್ಸ್ಕ್ಲೂಸಿವ್ ನಲ್ಲಿ ಇಡೀ ರಾಜ್ಯದ ನಿದ್ದೆಗೆಡಿಸಿರುವಂತಹ ಸುದ್ದಿ heart attack. Exactly heart attack ಇಡೀ ರಾಜ್ಯಾದ್ಯಂತ ತುಂಬಾ ದೊಡ್ಡ ಸುದ್ದಿ ಆಗ್ತಾ ಇದೆ. ಅದರಲ್ಲೂ ಕೂಡ ಮುಖ್ಯಮಂತ್ರಿಗಳು ಎಕ್ಸ್ ಅಲ್ಲಿ ಒಂದು ಟ್ವೀಟ್ ಮಾಡ್ತಾರೆ, ತರಾತುರಿಯಲ್ಲಿ ಕೋವಿಡ್ ವ್ಯಾಕ್ಸಿನ್ ಕೊಟ್ಟಿರೋದೇ ಹೃದಯಾಘಾತಕ್ಕೆ ಕಾರಣ ಇರಬಹುದಾ ಅನ್ನುವಂತ ಒಂದು ಅನುಮಾನವನ್ನ ವ್ಯಕ್ತಪಡಿಸ್ತಾರೆ. ಆಫ್ಟರ್ ಕೊರೋನಾ ಬಹಳಷ್ಟು ಹೃದಯಾಘಾತಗಳು ಸಂಭವಿಸ್ತಾ ಇರೋದು, ಜನ ಸಾವನ್ನಪ್ಪಿರೋದು ನಿದ್ದೆಗೆಡಿಸಿದೆ. ಜನಸಾಮಾನ್ಯರು ಸಣ್ಣ ಎದೆ ಚುಚ್ಚಿದಂಗಾದ್ರೂ ಕೂಡ ಹಾಸ್ಪಿಟಲ್ಗೆ ಓಡೋಗ್ತಾ ಇದ್ದಾರೆ. ಕಾರಣ ಭಯ. ಯಾಕೆ ಅಂತಂದ್ರೆ ಆಫ್ಟರ್ ಕೋವಿಡ್ ಹಾರ್ಟ್ ಅಟ್ಯಾಕ್ಗಳು ಜಾಸ್ತಿ ಆಗ್ತಾ ಇದೆ ಅನ್ನುವಂತಹ ವರದಿಗಳು ಜಾಸ್ತಿ ಆಗ್ತಾ ಇರುವ ಹಿನ್ನೆಲೆಯಲ್ಲಿ ಭಯ ಕೂಡ ಜಾಸ್ತಿ ಆಗ್ತಾ ಇದೆ. ಹಾಸನದಲ್ಲಿ ಬರ್ತಾ ಇರುವಂತಹ ಸರಣಿ ಹೃದಯಾಘಾತಗಳ ಸುದ್ದಿಗಳು ಕೂಡ ಇಡೀ ರಾಜ್ಯವನ್ನ ಬೆಚ್ಚಿ ಬೀಳಿಸಿರೋದ್ರಿಂದ ಮುಖ್ಯಮಂತ್ರಿಗಳು ಒಂದು ಸಮಿತಿಯನ್ನ ರಚನೆ ಮಾಡಿ ಏನ್ ಕಾರಣ ಹೃದಯಾಘಾತಕ್ಕೆ, ರಾಜ್ಯದಲ್ಲಿ ಹಠಾತ್ ಆಗಿ ಹೃದಯಾಘಾತಕ್ಕೆ ಕಾರಣ ಏನು, ರಾಜ್ಯದಲ್ಲಿ ದಿಗಿಲೆಬ್ಬಿಸಿದಂತಹ ಹಠಾತ್ ಹೃದಯಾಘಾತಗಳ ಸಾವು, ಕೋವಿಡ್ ಲಸಿಕೆಗೂ ಕೋವಿಡ್ ವ್ಯಾಕ್ಸಿನ್ಗೂ ಮತ್ತು ಹಾರ್ಟ್ ಅಟ್ಯಾಕ್ಗೂ ಏನಾದರೂ ಕನೆಕ್ಷನ್ ಇದೆಯಾ? ಕೋವಿಡ್ ಲಸಿಕೆ ಬಗ್ಗೆ ಈಗ ಆತಂಕ ಶುರುವಾಗಿದೆ. ಹೀಗಾಗಿ ಸಮಿತಿ ಒಂದು ವರದಿಯನ್ನ ಇವತ್ತು ಕೊಡಲಿದೆ. ಆದರೆ ಸಮಿತಿ ನಡೆಸಿದಂತಹ ಅಧ್ಯಯನದಲ್ಲಿ ಕೋವಿಡ್ ಲಸಿಕೆಗೂ ಮತ್ತು ಹಾರ್ಟ್ ಅಟ್ಯಾಕ್ಗೂ ಸಂಬಂಧ ಇದೆಯಾ ಇಲ್ವಾ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಒಂದು ವರದಿ ಇದೆ. ಬನ್ನಿ ನೋಡೋಣ ಗ್ಯಾರಂಟಿ ಎಕ್ಸ್ಕ್ಲೂಸಿವ್ ನಲ್ಲಿ. ಎಸ್, ಬಹಳ ಜನರಿಗೆ ಅನುಮಾನ ಇತ್ತು. ಯಾಕೆ ಅಂತಂದ್ರೆ ಸ್ವತಃ ಮುಖ್ಯಮಂತ್ರಿಗಳೇ ಅನುಮಾನವನ್ನ ವ್ಯಕ್ತಪಡಿಸಿದ್ರು. ಹಾರ್ಟ್ ಅಟ್ಯಾಕ್ಗೂ ಮತ್ತು ಕೋವಿಡ್ ಲಸಿಕೆಗೂ ಸಂಬಂಧ ಇದೆ, ಸಂಬಂಧ ಇದೆ. ಯಾಕೆ ಅಂತಂದ್ರೆ ತರಾತುರಿಯಲ್ಲಿ ಕೇಂದ್ರ ಸರ್ಕಾರ ಕೋವಿಡ್ ಲಸಿಕೆಯನ್ನ ಕೊಡಿಸ್ತು, ಹೀಗಾಗಿ ಹೃದಯಾಘಾತಗಳ ಸಂಖ್ಯೆ ಜಾಸ್ತಿ ಆಗಿರಬಹುದು ಅಂತ ಸ್ವತಃ ಮುಖ್ಯಮಂತ್ರಿಗಳು ಅನುಮಾನವನ್ನ ವ್ಯಕ್ತಪಡಿಸಿದ್ರು. ಹೀಗಾಗಿ ರಾಜ್ಯಾದ್ಯಂತ ಜನ ಸಿಕ್ಕಾಪಟ್ಟೆ ಟೆನ್ಷನ್ ಆಗಿದ್ರು. ನಾನು ಕೂಡ ಕೋವ್ಯಾಕ್ಸಿನ್ ತಗೊಂಡಿದ್ದೀನಿ, ನಾನು ಕೂಡ ಕೋವಿಶೀಲ್ಡ್ ತಗೊಂಡಿದ್ದೀನಿ, ಇವು ಕೋವಿಡ್ನ ಲಸಿಕೆಗಳು. ಸೊ ಹೀಗಾಗಿ ನನಗೂ ಕೂಡ ಈ ತರದ ಹೃದಯ ಸಂಬಂಧಿ ಏನಾದ್ರೂ ಆಘಾತಗಳು ಆಗುತ್ತಾ ಅನ್ನುವಂತಹ ಭಯ ಮನೆ ಮಾಡಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿಗಳು ಒಂದು ತಾಂತ್ರಿಕ ಸಲಹಾ ಸಮಿತಿಯನ್ನ ನೇಮಕ ಮಾಡಿದ್ರು ಮತ್ತು ಈ ತಾಂತ್ರಿಕ ಸಲಹಾ ಸಮಿತಿ ಅಧ್ಯಯನವನ್ನ ನಡೆಸಿ ಒಂದು ವರದಿಯನ್ನ ಕೊಡುವುದಕ್ಕೆ ಟೈಮ್ ಕೂಡ ಸೆಟ್ ಮಾಡಲಾಗಿತ್ತು. ಇವತ್ತು ಮತ್ತು ನಾಳೆ ಒಂದು ವಿಡಿಯೋ ಕಾನ್ಫರೆನ್ಸ್ ಅಲ್ಲಿ, ವರ್ಚುವಲ್ ಮೀಟಿಂಗ್ ಅಲ್ಲಿ ಡಿಸ್ಕಷನ್ ಮಾಡಿ ಮೋಸ್ಟ್ಲಿ ಸೋಮವಾರ ವರದಿಯನ್ನ ಮಂಡನೆ ಮಾಡ್ತಾರೆ. ಹಾಗಾದ್ರೆ ಈಗಿರುವಂತಹ ಅತ್ಯಂತ ದೊಡ್ಡ ಪ್ರಶ್ನೆ, ನಿಜಕ್ಕೂ ಕೋವಿಡ್ ವ್ಯಾಕ್ಸಿನ್ಗೂ ಮತ್ತು ಹಾರ್ಟ್ ಅಟ್ಯಾಕ್ಗಳಿಗೂ ಸಂಬಂಧ ಇದೆಯಾ? ಕೋವಿಡ್ ವ್ಯಾಕ್ಸಿನ್ ಹಾಕಿಸಿಕೊಂಡವರಿಗೆ ಹೆಚ್ಚು ಹೃದಯಾಘಾತಗಳು ಆಗ್ತಾ ಇದೆಯಾ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಈಗ ಒಂದು ಕ್ಲಾರಿಟಿ ಸಿಕ್ಕಿದೆ. ಕೋವಿಡ್ ವ್ಯಾಕ್ಸಿನ್ಗೂ ಮತ್ತು ಹೃದಯಾಘಾತಕ್ಕೂ ಸಂಬಂಧ ಇಲ್ಲ. ಕೋವಿಡ್ ವ್ಯಾಕ್ಸಿನ್ಗೂ ಹೃದಯಾಘಾತಕ್ಕೂ ಸಂಬಂಧ ಇಲ್ಲ. ಕೋವಿಡ್ ವ್ಯಾಕ್ಸಿನ್ಗೂ ಮತ್ತು ಹೃದಯಾಘಾತಕ್ಕೂ ಸಂಬಂಧ ಇಲ್ಲ. ಆದರೆ ಕೋವಿಡ್ಗೂ ಮತ್ತು ಹೃದಯಾಘಾತಕ್ಕೂ ಸಂಬಂಧ ಇರಬಹುದು ಅನ್ನುವಂತ ಪ್ರಾಥಮಿಕ ವರದಿ ಬಂದಿದೆ. ಕೋವಿಡ್ ಲಸಿಕೆಗೂ ಹೃದಯಾಘಾತಕ್ಕೂ ಸಂಬಂಧ ಇಲ್ಲ, ಆದ್ರೆ ಕೋವಿಡ್ಗೂ ಮತ್ತು ಹೃದಯಾಘಾತಕ್ಕೂ ಸಂಬಂಧ ಇರಬಹುದು. ಆಫ್ಟರ್ ಕೋವಿಡ್ ಸಾಕಷ್ಟು ದೈಹಿಕವಾದಂತಹ ಬದಲಾವಣೆಗಳಾಗ್ತಾ ಇರೋದ್ರಿಂದ ಕೋವಿಡ್ ಬಂದ ನಂತರ ಆಮ್, ಹೃದಯಕ್ಕೆ ಸಂಬಂಧಪಟ್ಟಂತಹ ಕಾಯಿಲೆಗಳು ಮತ್ತು ಕೋವಿಡ್ ಬಂದ ನಂತರ ನಿದ್ರಾಹೀನತೆ ಸೇರಿದಂತೆ ಜೀವನ ಶೈಲಿಯಲ್ಲಿ ಆದಂತಹ ಬದಲಾವಣೆಗಳಿಂದ ವ್ಯಕ್ತಿಯ ದೈಹಿಕವಾದಂತಹ ಶ್ರಮ ಮತ್ತು ಚಲನವಲನಗಳು ಹೃದಯಾಘಾತಕ್ಕೆ ಸಂಬಂಧಪಟ್ಟಂತಹ ಫ್ಯಾಕ್ಟರ್ಸ್ಗಳನ್ನ ಟ್ರಿಗರ್ ಮಾಡುತ್ತೆ ಅನ್ನುವಂತಹ ಒಂದು ಮಾಹಿತಿ ಹೊರಬಂದಿದೆ. ಅಂದರೆ ಅರ್ಥ, ಕೋವಿಡ್ಗೂ ಮತ್ತು ಹೃದಯಾಘಾತಕ್ಕೂ ಸಂಬಂಧ ಇದೆ. ಕೋವಿಡ್ ಬಂದ ನಂತರ ವ್ಯಕ್ತಿಯ ದೈಹಿಕ ಆ ಶ್ರಮ ಏನಿದೆ ಅದು ಕಡಿಮೆ ಆಗಿದೆ ಅಂತನೂ ಮತ್ತು ಆಹಾರ ಪದ್ಧತಿ ಬದಲಾಗಿದೆ ಅಂತನೂ, ಕೋವಿಡ್ನಿಂದಾಗಿ ದೇಹದ ಕೆಲ ಅಂಗಾಂಗಗಳ ಒಂದು ಆ, ಕಾರ್ಯಕ್ಷಮತೆ ಕಡಿಮೆ ಆಗಿದೆ ಅಂತನೂ ಈ ರೀತಿಯ ಹಲವಾರು ವಿಚಾರಗಳಿಗೆ ಸಂಬಂಧಪಟ್ಟಂತೆ ಅಧ್ಯಯನ ನಡೀತಾ ಇದೆ. ಸೊ ಕೋವಿಡ್ಗೂ ಮತ್ತು ಹೃದಯಾಘಾತಕ್ಕೂ ಸಂಬಂಧ ಇದೆ, ಕೋವಿಡ್ ಲಸಿಕೆಗೂ ಮತ್ತು ಹೃದಯಾಘಾತಕ್ಕೂ ಸಂಬಂಧ ಇಲ್ಲ. ಈ ಕೋವಿಡ್ ಲಸಿಕೆ ವ್ಯಾಕ್ಸಿನ್ ಅನ್ನೋದು ಅದು ಕೂಡ ಒಂದು ದೊಡ್ಡ ಪಾಲಿಟಿಕ್ಸ್ ನಮ್ಮ ದೇಶದಲ್ಲಿ. ಕೇಂದ್ರ ಸರ್ಕಾರ ಇತರೆ ದೇಶಗಳಿಗೆ ಕಾಂಪಿಟೇಷನ್ ಎಂಬುವಂತೆ ರಾಷ್ಟ್ರದ ಜನರ ಆರೋಗ್ಯದ ಹಿತದೃಷ್ಟಿಯಿಂದ ಕೋವಿ ಲಸಿಕೆಯನ್ನ ಜನರಿಗೆ ಕೊಡ್ತು. ಆ ಮೂಲಕ ಸೆಕೆಂಡ್ ವೇವ್ ಅಲ್ಲಿ ಬಹಳಷ್ಟು ಸಾವುಗಳನ್ನ ತಡೆಯಲಾಯಿತು. ಆದರೆ ಬಿಜೆಪಿಯೇತರ ಕಾಂಗ್ರೆಸ್ ನೇತೃತ್ವದ ಸರ್ಕಾರಗಳು ಮಾತ್ರ ಇದನ್ನ ರಾಜಕೀಯ ಮಾಡೋದಕ್ಕೆ ಮುಂದಾಗಿವೆ. ಅದರಲ್ಲಿ ಸಿದ್ದರಾಮಯ್ಯನವರು ಕೂಡ ಒಬ್ರು. ಯಾಕೆ ಅಂತಂದ್ರೆ ಅಧ್ಯಯನ ನಡೆಸಿಲ್ಲ, ಯಾವುದೇ ಸಂಶೋಧನೆಗಳು ಕೂಡ ಮಾಡಿಲ್ಲ, ತರಾತುರಿಯಲ್ಲಿ ಎಕ್ಸ್ನಲ್ಲಿ ಟ್ವೀಟ್ ಮಾಡಿ ಅನುಮಾನವನ್ನ ವ್ಯಕ್ತಪಡಿಸಿಬಿಟ್ಟರು. ಹೀಗಾಗಿ ರಾಜ್ಯದ ಜನರೇ, ನೀವೇನಾದರೂ ಕೋವಿಡ್ ಲಸಿಕೆ ತೆಗೆದುಕೊಂಡಿದ್ದರೆ ತಾವು ಭಯಪಡುವ ಅಗತ್ಯ ಇಲ್ಲ. ಕೋವಿಡ್ ಲಸಿಕೆಗೂ ಹೃದಯಾಘಾತಕ್ಕೂ ಸಂಬಂಧ ಇಲ್ಲ. ಆದ್ರೆ ಕೋವಿಡ್ ಬಂದ ನಂತರದ ಕೆಲ ಜೀವನ ಶೈಲಿಗಳಿಂದಾಗಿ ಹೃದಯಾಘಾತಗಳು ಸಂಭವಿಸಬಹುದು ಅನ್ನುವ ನಿಟ್ಟಿನಲ್ಲಿ ಈಗ ತಾಂತ್ರಿಕ ಸಲಹಾ ಸಮಿತಿ ಒಂದು ಆ, ಸಂಶೋಧನೆ ಮತ್ತು ಅಧ್ಯಯನ ಮಾಡ್ತಾ ಇದೆ. ಮೋಸ್ಟ್ಲಿ ಅದರ ರಿಪೋರ್ಟ್ ನಮ್ಗೆ ಸೋಮವಾರ ಕೈ ಸೇರಬಹುದು ಅನ್ಸುತ್ತೆ. ಹಾಗಾದ್ರೆ ವರದಿಯಲ್ಲಿ ಏನಿದೆ ಏನಿದೆ ವರದಿಯಲ್ಲಿ ಬನ್ನಿ ನೋಡೋಣ. ಓಕೆ, ವರದಿಯಲ್ಲಿ ಏನಿದೆ ಅಂತಂದ್ರೆ I C M R ವರದಿ ರೀತಿಯೇ ಕೋವಿಡ್ ಲಸಿಕೆ ಹೃದಯಾಘಾತಕ್ಕೆ ಕಾರಣ ಅಲ್ಲ. I C M R ಏನ್ ವರದಿ ಕೊಟ್ಟಿತ್ತು ಅದೇ ರೀತಿ ನಮ್ಮ ಕರ್ನಾಟಕದ ವೈದ್ಯರ ತಾಂತ್ರಿಕ ಸಲಹಾ ಸಮಿತಿ ಕೂಡ ಕೋವಿಡ್ ಲಸಿಕೆಗೂ ಮತ್ತು ಹೃದಯಾಘಾತಕ್ಕೂ ಸಂಬಂಧ ಇಲ್ಲ ಅಂತ ತನ್ನ ಪ್ರಾಥಮಿಕ ವರದಿಯಲ್ಲಿ ಹೇಳಿದೆ. ಬದಲಾದಂತಹ ಜೀವನ ಶೈಲಿಯಿಂದಾಗಿ ಹೃದಯಾಘಾತ ಸಂಭವಿಸ್ತಾ ಇದೆ ಮತ್ತು ಇಲ್ಲಿಯವರೆಗೆ ಈ ಹಿಂದೆ ಅಂದ್ರೆ ಕೋವಿಡ್ಗೂ ಮುಂಚೆ ಇದ್ದಂತಹ heart attack ಪ್ರಮಾಣ ಮತ್ತು ಕೋವಿಡ್ ನಂತರದ ಹೃದಯಾಘಾತಗಳ ಪ್ರಮಾಣ ಏನಿದೆ ಅದರ ಲೆಕ್ಕಾಚಾರದ ಟ್ಯಾಲಿ ನಡೆದಿಲ್ಲ. ಈ ಹಿಂದೆ ಕೋವಿಡ್ಗೂ ಮುಂಚೆ ಹೃದಯಾಘಾತಗಳು ನಡೀತಿರ್ಲಿಲ್ವಾ? ಸಂಭವಿಸ್ತಾ ಇತ್ತು. ಆದರೆ ಅದರ ಅಕೌಂಟಬಿಲಿಟಿ ಇದೆಯಾ? ಕೋವಿಡ್ ನಂತರದ ಹೃದಯಾಘಾತಗಳ ಅಕೌಂಟಬಿಲಿಟಿ ನಮಗಿದೆ. ಯಾಕಂದ್ರೆ ಅನುಮಾನ ಇದ್ದಾಗ ಮಾತ್ರ ನಾವು ಅದರ ಬಗ್ಗೆ ಒಂದು ಆ ವರದಿ ಅಥವಾ ಅದರ ಕೌಂಟ್ ಮಾಡ್ತೀವಿ. ನಮ್ಗೆ ಅನುಮಾನ ಇಲ್ಲದೆ ಇರುವಾಗ ಇದು ಸಹಜ ಅನ್ನುವಂತೆ ಎಲ್ಲರೂ ಸುಮ್ಮನಿರ್ತಾರೆ. ಹಾಗಾಗಿನೇ ಇದಕ್ಕೂ ಮುಂಚೆ ಹೃದಯಾಘಾತಗಳ ಪ್ರಮಾಣ ಸಂಖ್ಯೆ ಮತ್ತು ಕೋವಿಡ್ ನಂತರದ ಹೃದಯಾಘಾತಗಳ ಪ್ರಮಾಣ ಸಂಖ್ಯೆ ಅದರದ್ದು ಟ್ಯಾಲಿ ಕೂಡ ಮಾಡಬೇಕಾಗಿದೆ. ಆ ಕೆಲಸವನ್ನ ಈ ಸಮಿತಿ ಮಾಡ್ತಾ ಇದೆ. ಇನ್ನು ಆಹಾರ ಪದ್ಧತಿ, ಕೆಲಸದ ಒತ್ತಡ, ದೇಹದಲ್ಲಿರುವಂತಹ ಕೊಬ್ಬಿನ ಅಂಶ, ಬೊಜ್ಜು ಇವೆಲ್ಲವೂ ಕೂಡ ಹೃದಯಾಘಾತಕ್ಕೆ ಟ್ರಿಗರ್ ಮಾಡುವಂತಹ ಅಂಶಗಳು. ಇನ್ನು ಕೊರೋನಾ ವೈರಸ್ ಸ್ವಲ್ಪ ಪ್ರಮಾಣದಲ್ಲಿ ಹೃದಯದ ಕಾರ್ಯಕ್ಷಮತೆಗೆ ತೊಂದರೆ ಕೊಟ್ಟಿದೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಸ್ಟಿಲ್ I believe ಇದು ಸಂಶೋಧನೆ ಮತ್ತು ಅಧ್ಯಯನದ ನಂತರ ಮಾತ್ರ ನಾವೆಲ್ಲರೂ ಅದನ್ನ ಅಕ್ಸೆಪ್ಟ್ ಮಾಡಬೇಕು. ಈಗ ಬರ್ತಾ ಇರುವಂತಹ ಇನಿಷಿಯಲ್ ಮಾಹಿತಿಗಳಿಂದ ಅದು ಕನ್ಫರ್ಮ್ ಅಂತ ಹೇಳಕ್ ನಾನಿಲ್ಲ.
ಆದರೆ ಕೋವಿಡ್ ನಂತರ ಹೃದಯದ ಕಾರ್ಯಕ್ಷಮತೆ ಏನಿದೆ ಅದು ತುಸು ಕಡಿಮೆಯಾಗಿದೆಯೇನೋ ಅನ್ನೋ ಅನುಮಾನ ಇದೆ. ಅದಕ್ಕೆ ಈಗ ಏನು ಸಮಿತಿ ಇದೆ ಅದು ಉತ್ತರ ಕೊಡಬೇಕು. ಇನ್ನು ಕೊರೋನಾದಿಂದ ಗುಣಮುಖರಾದವರಿಗೆ ನಿದ್ರಾಹೀನತೆ, that is the big complaint. ಬಹಳಷ್ಟು ನಿದ್ರಾಹೀನತೆಯಿಂದ ಕೋವಿಡ್ನಿಂದ ಗುಣಮುಖರಾದಂತಹ ಜನ ಬಳಲ್ತಾ ಇದ್ದಾರೆ ಅನ್ನುವಂಥದ್ದು. ನಿದ್ರಾಹೀನತೆ ಅಂತ ಅಂದ್ರೆ ಅಲ್ಲಿ ಹಲವಾರು ರೋಗಗಳಿಗೆ ನಾವು ಆಹ್ವಾನ ಕೊಟ್ಟ ಹಾಗೆ ಇದು ಒಂದು ಕಾರಣ ಇರಬಹುದು ಅಂತ. ಸೊ ಈ ಎಲ್ಲ ಬೆಳವಣಿಗೆಗಳಿಗೆ ಸಂಬಂಧಪಟ್ಟಂತೆ ನನ್ನ ಕಲೀಗ್ ಚರಣ್ ಈಗ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. Good morning Charan.
Good morning Radha.
Okay, ಬೆಳ್ ಬೆಳಿಗ್ಗೆ ಇದು ಒಂದು ರೀತಿ ಗುಡ್ ನ್ಯೂಸ್. ಯಾಕೆ ಅಂದ್ರೆ ಬೆಳ್ ಬೆಳಿಗ್ಗೆ ನಾವು ಬ್ಯಾಡ್ ನ್ಯೂಸ್ ಹೇಳೋದಕ್ಕೆ ನಮಗೂ ಕೂಡ ಇಷ್ಟ ಆಗೋದಿಲ್ಲ. What is the good news ಅಂದ್ರೆ ಕೋವಿಡ್ ಲಸಿಕೆ ತಗೊಂಡವರು ಸಿಕ್ಕಾಪಟ್ಟೆ ಹೆದರ್ಕೊಂಡ್ಬಿಟ್ಟಿದ್ದಾರೆ. ಅಯ್ಯೋ ನಾನು ಕೂಡ ವ್ಯಾಕ್ಸಿನೇಷನ್ ತಗೊಂಡಿದ್ದೀನಿ, ನನಗೂ ಕೂಡ heart attack ಆಗುತ್ತಾ ಏನು ಅನ್ನುವಂತ ಭಯ ಮನೆ ಮಾಡಿದೆ. ಸೊ ಅಂಥವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ? I S I C M R ವರದಿ ಹೇಳಿದೆ ಇಲ್ಲ ಕೋವಿಡ್ ಲಸಿಕೆಗೂ ಮತ್ತು ಇದಕ್ಕೂ ಸಂಬಂಧ ಇಲ್ಲ ಅಂತ. ಬಟ್ ನಮ್ಮ ತಜ್ಞರ ಸಮಿತಿ ಏನು ಇನ್ವೆಸ್ಟಿಗೇಟ್ ಮಾಡ್ತಾ ಇದೆ, ಅಧ್ಯಯನ ಮಾಡ್ತಾ ಇದೆ, ಅದು ಏನ್ ಹೇಳಿದೆ?
ಎಸ್ ರಾಧಾ, ಪ್ರಮುಖವಾಗಿ ಕೋವಿಡ್ ಬಂದು ಅದರ ಲಸಿಕೆಯನ್ನ ಪಡೆದುಕೊಂಡಂತವರಿಗೆ ಒಂದಿಷ್ಟು ಆತಂಕಗಳು ಎದುರಾಗಿತ್ತು. ಪ್ರಮುಖವಾಗಿ ಹೃದಯಾಘಾತ ಆಗತ್ತೆ, ಮತ್ತೆ ಇನ್ನಿತರ ಸಮಸ್ಯೆಗಳು, ರಕ್ತ ಹೆಪ್ಪುಗಟ್ಟುವಂತದ್ದು, ಮತ್ತೆ ಹೃದಯ ಸಂಬಂಧಿ ಕಾಯಿಲೆಗಳಿಗೆ ಲಸಿಕೆ ಕಾರಣ ಆಗ್ತಾ ಇದೆ ಅನ್ನುವಂತಹ ಒಂದಿಷ್ಟು ಅನುಮಾನಗಳು ವ್ಯಕ್ತ ಆಗಿತ್ತು. ಅದಾದ ಬಳಿಕ ಸಿಎಂ ಸಿದ್ದರಾಮಯ್ಯ ಅವರು ಕೂಡ ಟ್ವೀಟ್ ಮಾಡ್ತಾರೆ. ಟ್ವೀಟ್ ಮಾಡಿ ಇದರ ಬಗ್ಗೆ ಅನುಮಾನವನ್ನ ವ್ಯಕ್ತಪಡಿಸ್ತಾರೆ. ಅದಾದ ಬಳಿಕ ಒಂದು ತಾಂತ್ರಿಕ ಸಮಿತಿಯನ್ನ ರಚಿಸಲಿಕ್ಕೆ ಆರೋಗ್ಯ ಇಲಾಖೆ ಮತ್ತೆ ವೈದ್ಯಕೀಯ ಶಿಕ್ಷಣ ಇಲಾಖೆ ಸಿದ್ಧತೆಯನ್ನ ಮಾಡ್ಕೊಳ್ಳುತ್ತೆ. ಸುಮಾರು ಇಪ್ಪತ್ತು ಜನರನ್ನು ಒಳಗೊಂಡಿರುವಂತಹ ತಾಂತ್ರಿಕ ಸಮಿತಿಯನ್ನ ರಚನೆ ಮಾಡುತ್ತೆ. ಅದರಲ್ಲಿ ಪ್ರಮುಖವಾಗಿ ಎರಡು ವಿಭಾಗಗಳನ್ನಾಗಿ ಮಾಡುತ್ತೆ. ಹಾಸನದ ಪ್ರಕರಣಗಳು ಮತ್ತೆ ಆ ಕೋವಿಡ್ ಲಸಿಕೆಗೆ ಸಂಬಂಧಪಟ್ಟ ಹಾಗೆ ತನಿಖೆಯನ್ನ ನಡೆಸಬೇಕು, ವರದಿಯನ್ನ ನೀಡಬೇಕು ಅನ್ನುವಂತಹ ಒಂದು ಮಾಹಿತಿಯನ್ನ ಆರೋಗ್ಯ ಇಲಾಖೆ ನೀಡುತ್ತೆ. ಅದಾದ ಬಳಿಕ ಅದೇ ರೀತಿಯಾಗಿ ಎರಡು ತಂಡಗಳು ವಿಂಗಡಣೆ ಮಾಡಿಕೊಂಡು ಕೋವಿಡ್ಗೆ ಸಂಬಂಧಪಟ್ಟ ಹಾಗೆ ಕೋವಿಡ್ ನಿಂದಾಗಿ ಹೃದಯಕ್ಕೆ ಯಾವ ರೀತಿಯಾದಂತಹ ಸಮಸ್ಯೆಗಳಿದೆ ಅನ್ನುವಂತಹ ಒಂದು ವರದಿಯನ್ನ ಸಲ್ಲಿಕೆ ಮಾಡ್ಲಿಕ್ಕೆ ಈಗ
ಕರೆಕ್ಟ್. ಈಗ ಚರಣ್, ನಮಗ್ ಬೇಕಾಗಿರೋದು ಕೋವಿಡ್ ವ್ಯಾಕ್ಸಿನ್ಗೂ ಮತ್ತು ಹೃದಯಾಘಾತಕ್ಕೂ ಸಂಬಂಧ ಇದೆಯಾ?
ಖಂಡಿತವಾಗಿ ಇಲ್ಲ ರಾಧಾ. ಈ ವರದಿಯ ಪ್ರಕಾರ ಏನು ಕೋವಿಡ್ ಲಸಿಕೆಗೆ ಮತ್ತೆ ಆ ಹೃದಯಾಘಾತಕ್ಕೆ ಯಾವುದೇ ರೀತಿಯಾದಂತಹ ಸಂಬಂಧ ಇಲ್ಲ ಅನ್ನುವಂತಹ ಒಂದು ವರದಿಯನ್ನ ಈಗಾಗಲೇ ಸಿದ್ಧಪಡಿಸಿಕೊಂಡಿರುವಂತದ್ದು. ಆದ್ರೆ ಕೋವಿಡ್ ವ್ಯಾಕ್ಸಿನ್ ನಿಂದಾಗಿ ಒಂದಿಷ್ಟು ಇತರ ಸಮಸ್ಯೆಗಳು ಅಂತ ಹೇಳಿದ್ರೆ ಕೋವಿಡ್ ಲಸಿಕೆ ತೆಗೆದುಕೊಂಡ ಬಳಿಕ, ಕೋವಿಡ್ ಬಂದು ಹೋದ ಬಳಿಕ ನಿದ್ರಾಹೀನತೆ ಆಗಿರಬಹುದು, ಮತ್ತೆ ಆ ಬೇರೆ ಬೇರೆ ರೀತಿಯಾದಂತಹ ಒಂದಿಷ್ಟು ಸಮಸ್ಯೆಗಳು, ಜೀವನ ಶೈಲಿಗಳು ಬದಲಾಗ್ತಾ ಹೋಗ್ತಾ ಇದೆ. ಕೋವಿಡ್ ಬಂದಾದ ಮೇಲೆ ಆ ಮಲಗುವ ಪದ್ಧತಿ ಆಗಿರ್ಬೋದು ಅಥವಾ ಆಹಾರ ಪದ್ಧತಿಗಳಾಗಿರ್ಬೋದು. ಈ ಹಿಂದೆ ಮನೆಯಲ್ಲಿ ತಯಾರಿ ಮಾಡಿ ಅಡಿಗೆಯನ್ನ ಮಾಡ್ತಾ ಇದ್ರು. ಕೋವಿಡ್ ಸಂದರ್ಭದಲ್ಲಿ ಯಾವಾಗ ಆನ್ಲೈನ್ ಆರ್ಡರ್ ಮಾಡುವಂತಹ ಪದ್ಧತಿ ಬಂತು, ಅದು ಯಥಾ ಪ್ರಕಾರವಾಗಿ ಮುಂದುವರಿತಾ ಇದೆ.
ಓಕೆ, ಈಗ ರಿಪೋರ್ಟ್ ಯಾವಾಗ ಕೊಡ್ತಾರಂತೆ ಚರಣ್, ಫೈನಲ್ ರಿಪೋರ್ಟು?
ಇದರಿಂದಾಗಿ ಹೃದಯಕ್ಕೆ ಸಂಬಂಧಪಟ್ಟ ಹೆಸರಾದ ಏನು ಇವತ್ತು ಆ, ಸುಮಾರು ನಾಲ್ಕು ಗಂಟೆಯ ಸುಮಾರಿಗೆ ಒಂದು ಅಂತಿಮ ಹಂತದ ಮೀಟಿಂಗ್ ಅನ್ನ ಮಾಡ್ಲಿಕ್ಕೆ ಸಿದ್ಧತೆಯನ್ನ ಮಾಡ್ಕೊಂಡಿರುವಂತದ್ದು. ಅಂತಿಮ ಹಂತದ ಮೀಟಿಂಗ್ ಆದ ಬಳಿಕ ಇದರಲ್ಲಿ ಯಾವ ಯಾವ ಅಂಶಗಳನ್ನ ಕರೆಕ್ಷನ್ ಮಾಡಬೇಕು ಅನ್ನೋದರ ಬಗ್ಗೆ ಕೂಡ ತಾಂತ್ರಿಕ ಸಮಿತಿ ಚಿಂತನೆಯನ್ನ ನಡೆಸುವಂತದ್ದು. ಅದಾದ ಬಳಿಕ ಇವತ್ತು ಸಂಜೆ ಅಥವಾ ನಾಳೆ ಸೋಮವಾರ ನೀಡುವಂತಹ ವರದಿಯನ್ನು ಸರ್ಕಾರಕ್ಕೆ ಒಪ್ಪಿಸುವಂತಹ ಸಾಧ್ಯತೆಗಳಿರುವಂತದ್ದು ರಾಧಾ.
ಓಕೆ.